ಕಿತ್ತೂರು ತಾಲೂಕು D C bank election ಮಾನ್ಯ ಮುಗಿದಿದೆ. ಅದರ ಬಗ್ಗೆ ಸುಳ್ಳು ಅಪಪ್ರಚಾರ ನಡೆದೈತಿ. ಅದಕ್ಕೆ ಪರಾನ ಡಾಕ್ಟರ್ ಬ್ರದರ್ಗಳು ರಿಲೇಷನ್ ನಮ್ಮ ನನ್ನ ಭೇಟಿಯಾಗಿ ನೀವು ಕೋಟಿ ಗಂಟ್ಲೆ ರೊಕ್ಕ ಪ್ಲಾಟ ಕೊಟ್ಟಾರಂತ ನಮ್ಮನ್ನ ಕೇಳಿರು. ನಾ ಅವ್ರಿಗೆ ಸ್ಪಷ್ಟೀಕರಣ ಕೊಟ್ಟನೆ. ನಾವಂತೀರಿ ರೊಕ್ಕ ಈ ಪಿಸ ಕೊಟ್ಟಿಲ್ಲ. ಅವರು ಕೇಳುವಾಗ ಹೇಳಿದ್ರು ಅವರು, ನೀವು ಏನಾರು ರೊಕ್ಕ ಪ್ಲಾಟ ಕೊಟ್ರೆ ನಿಮ್ಗೆ ಕೈ ಮುಗಿದು ಹೋಗು, ನಾವು ಹೋಗಿ ಮನ್ಯಾಗ ಎನ್ಕ್ವೈರಿ ಮಾಡ್ತಾವ ಅವ್ರನ್ನ. ಕೊಡ್ಲಿಲ್ಲ ಅಂದ್ರೆ ನಾವು ಅಪಪ್ರಚಾರ ಮಾಡಿದ ಮಕ್ಕಳನ್ನ ನಾವು ನಾವು ನೋಡ್ಕೋತೇವು. ಹಿಂಗೆ ಹೇಳಿದ್ ಹೋಗ್ಯಾರು. ಅದಕ್ಕೆ ನಮಗ ಅದ್ರ ಸಂಬಂಧ ಅವ್ರು ಬಂದು ಹೋಗಿದ್ದಕ್ಕೆ ಮನ ಮನಸ್ಸಿಗೆ ಬೇಸರ ಆಯ್ತು. ಅದಕ್ಕೆ ನಾ ಈ ವಿಡಿಯೋ ಮುಖಾಂತರ ಹೇಳತ್ತೀನಿ, ಪರಾನ ಡಾಕ್ಟರ್ ಅಲ್ಲುಳ್ಳಿ ನಾವು ಭಾಳ ಮಂದಿನ ಏಳೆಂಟು ಮಂದಿ ಕಾಂಟ್ಯಾಕ್ಟ್ ಮಾಡೀನಿ. ಅದ್ರಾಗ ಇನ್ನೂ ಮೂರು ನನಗೆ ಓಟ್ ಬರ್ಬೇಕಿತ್ತು, ಬಂದಿಲ್ಲ. ಆ ಓಟ್ ಅಂತ್ರಿ ನನಗ ಪರಾಣ ಡಾಕ್ಟರ್ ಹಾಕಿಲ್ಲ. ಹಾಕಿದವ ನನಗೆ ಬಂದು ಫಸ್ಟಿಕರ್ ಫಸ್ಟ್ ನಾನು ಹಾಕಿನ ಅಂತ ಹೇಳಿ ಹೋಗ್ಯಾನು. ಅದು ಮುಂದೆ ಸಂದರ್ಭ ಬಂದ್ರ ಅವ್ರು ಯಾರ್ಯಾರು ಏನೇನು ಅದಾರ ಅನ್ನೋದು ನಾ ಹೇಳ್ತೀನಿ. ಆದ್ರೆ ನಾವು ಹೆಲ್ಪ್ ಮಾಡಿದಾರನ್ನ ಹೆಸರು ಬಹಿರಂಗ ಪಡಿಸೋದಿಲ್ಲ ಮತ್ತು ಅವ್ರ ಹೆಸರು ಹೇಳುದಿಲ್ಲ. ಈ ಪರಾಣ ಡಾಕ್ಟರ್ ಅಂದ್ರೆ ಓಟ್ ಅಲ್ಲ. ಮತ್ತ ಅವಂಗ ರೊಕ್ಕ ಕೊಟ್ಟದ್ ನಮ್ಮ ಮನೆದೇವ್ರ ರಾಣಿಗೂ ಐದು ಪೈಸಾ ನಾ ಆತಿ, ನಮ್ಮ ಅಣ್ಣ ಆತಿ, ಕಾರ್ಯಕರ್ತರ ಆತಿ, ಯಾರು ಐದು ಪೈಸಾ ಅವ್ರಿಗೆ ಕೊಟ್ಟಿಲ್ಲ ಅಂತ ಕೊಡುವಂತ ಪ್ರಸಂಗವೂ ಇಲ್ಲ, ಅವಂಗೂ ತಗೊಳ್ಳುವಂತ ಪರಿಸ್ಥಿತಿ ಅವ್ರ ಮನೆತನದು ಅಲ್ಲ. ಅದಕ್ಕ ಮತ್ತೆ ಇದ ವಿಷಯಕ್ಕಾಗಿ ಬಾಲಚಂದ್ರ ಸಾವ್ಕಾರನ್ನ ಎರಡು ಸಲ ನಮ್ಮ ಅಣ್ಣ ಭೇಟಿಯಾಗಿದ್ದ. ಭೇಟಿಯಾದಾಗ ಕಿತ್ತೂರು ತಾಲೂಕದಾಗ ಯಾರ ನಿಂದಿರಪ್ಪ ಅವ್ರಿಗೆ ಮಾಡೋನು ಅಂತ ನಮ್ಮ ಅಣ್ಣನ ಕೂಡ ಚರ್ಚೆ ಆಗಿತ್ತ. ಆಗ ನಾವು ಒಪ್ಪಿದ್ವಿ ಅದಕ್ಕೆ. ಕಿತ್ತೂರು ತಾಲೂಕದಾಗ ಕೊಟ್ರ ಸಾವ್ಕಾರ ನೀವು ಹೇಳಿದ್ ಕೇಳ್ತಾವ ಅಂತ ನಾವು ಒಪ್ಪಿದ್ವಿ ಅದಕ್ಕೆ. ಅದ ಹಂಗ ಆಗ್ಲಿಲ್ಲ. ಅದು ಅದ ನಮ್ಗ ಬ್ಯಾಡದಾರಿಗೆ ಕೊಟ್ರು ನಾವು ಅನಿವಾರ್ಯವಾಗಿ ನಿಂದಿರ್ಬೇಕಾತಿ. ಹಿಂಗಾಗಿ ಮ ಇದಾತಿ ಮೋಸ ಮಾಡ್ಯವು ಮೋಸ ಮಾಡ್ಯವು ಅಂತ ಹಗಲೆಲ್ಲ ಹೇಳ್ತಾರ. ಮೋಸ ಮಾಡಿದಾರನ್ನ ಅವ್ರ ನಿಂದಿಸ್ಯಾರು, ಪಾರ್ಟಿ ಕರ್ಕೊಂಡಾರು. ಮೋಸ ಮಾಡಿದ ಮಂದಿನ ನಮಗೂ ಕೊಲಾಂಪುರ ಕೈ ಕೊಟ್ಟು ಹೋಗ್ಯಾರು. ಮೋಸ ಮೋಸ ಇದು ಮೋಸ ಇರುದನ ಇದ್ರಾಗ ಯಾರು ಅವ್ರದ್ದು ಅವ್ರು ಬಿಟ್ಕೊಡ್ಲ, ನಾವು ನಾವು ಬಿಟ್ಕೊಡ್ಲ. ಆದ್ರ ಯಾರು ಇದನ್ನ ಇಷ್ಟು ದೀರ್ಘಕ್ಕೆ ಹೋಗಿ ಇದು ಮಾಡಬಾರ್ದು. ಅವ್ರ ಮನ್ಯಾನಾರು ಬಂದದ್ ನನಗೆ ಬಹಳ ಮನಸ್ಸಿಗೆ ನೊಂದ ಇದ ಹೇಳತ್ತಾನೆ ಈ ವಿಡಿಯೋ ಮುಖಾಂತರ. ಏಳು ಇನ್ನು ಏಳು ಓಟ ನನಗೆ ಹೆಂಗ್ ಬಂದು ಅನ್ನೋದು ಅವ್ರ ತಿಳ್ಕೊಬೇಕಲ್ಲ. ಇದು ಒಂದ ಓಟ್ ಬಗ್ಗೆ ಇಷ್ಟು ಎನ್ಕ್ವೈರಿ ಮಾಡತ್ತಾವ. ನನ್ನ ನಮ್ಮೊಬ್ಬರೇ ಹತ್ತು ಅವ್ರು ಇಪ್ಪತ್ತೆರಡು, ಇನ್ನು ಏಳು ಓಟ್ ಬಗ್ಗೆ ಅವ್ರು ಯಾಕೆ ತಲೆ ಕೆಡಿಸ್ಕೊಂಡಿಲ್ಲ? ನಾ ಅವ್ರನ್ನ ಕೇಳ್ತಾನೆ, ಈ ಇನ್ನು ಏಳು ಓಟ ಹೆಂಗ್ ಬಂದು ಅನ್ನೋದನ್ನ ಅವ್ರು ತಿಳ್ಕೊಲೆ. ಅದು ಏನೋ ಇದ್ರು ಮನುಷ್ಯನ ನೋಡಿ ಅವ್ರ ಬೆಂಬಲ ಅಂತ ಕೊಟ್ಟಿರ್ತಾರೆ. ಇದು ಪಕ್ಷಾತೀತ ಐತೆ. ಅದನ್ನ ಅವರು ತಿಳ್ಕೊಂಡ ಇಷ್ಟಕ್ಕ ಮುಗಿಸ್ಬೇಕಿದ್ನ.
ಬ- ಪದೇ ಪದೇ ಇದು ವೈರಲ್ ಆಗಕತ್ರ ಅದ ಅವ್ರ ಪ್ರಾಣಾರ್ ಮನೆಯವ್ರು ನಮಗ್ ಕೇಳ್ಯಾರು ಅವ್ರ ಅಂತಂದ್ರ ಮುಂದಿನ ಕ್ರಮ ಅವ್ರು ನೋಡ್ಕೋತಾರ. ನಾವ್ ಅಂತೀರಿ ಮಂದೇವ್ರಾಣಿಗೂ ಐಪ್ಸ ಕೊಟ್ಟಿಲ್ಲ. ನಮ್ಮ ಬ್ರದರ್ ಆತಿ, ನಾವು ಕಾರ್ಯಕರ್ತರು, ನಾವು ಕೊಟ್ಟಿಲ್ಲ ಫಸ್ಟ್ ಹೇಳ್ತೇವು. ಮುಂದಾರು ಬಹಿರಂಗ ನಾವು ಹೇಳಾಕು ಸಿದ್ಧದವು. ಮುಂದೆ ಹಂಗ ಏನಾರ ಪ್ರಸಂಗ ಬಂದ್ರ ಎಲೆಕ್ಷನ್ ಆಫೀಸರ್ ಕೇಳ್ಕೊಂಡ ಅದು ಫಸ್ಟ್ ಕೊಡಿಸ್ಬೇಕಂದ್ರ ಅವ್ರನ್ನ ಪರ್ಮಿಷನ್ ಕೊಟ್ರ ಅವ್ರನ್ನ ಕೇಳಿ ನಾವು ಅದನ್ನ ಫಸ್ಟ್ ಕೊಡಾಕೂ ಸಿದ್ಧದವು. ಅದಕ್ಕ ಈ ಮುಖಾಂತರ ಹೇಳ್ತಾನಿ, ಇಟಕ್ಕ ಇದು ಬಗೆ ಇತ್ತು ಹಂಗ ಇಲ್ಲದಕ್ಕ ಏನೋ ಇದು ಮುಂದ್ ಹಂಗ ಮಾಡಿತಂದ್ರ ನಾವು ಎಲ್ಲಾ ಸ್ಪಷ್ಟೀಕರಣ ಕೊಡಾಕ್ ಸಿದ್ಧದವು.